ಎವ್ರಿವನ್, 76ನೇ ಪ್ರಶ್ನೆಯನ್ನ ನೋಡೋಣ. 20 ಡಿಗ್ರಿ ಸೆಲ್ಸಿಯಸ್ ತಾಪಮಾನದಲ್ಲಿ 1 ಮೀಟರ್ ಉದ್ದದ ಮ್ಯಾಂಗನೀಸ್ ತಂತಿಯ ರೋಧಶೀಲತೆ 1.84 ಗುಣಿಸು 10ರ ಘಾತ -2 ಮೀಟರ್ ಸ್ಕ್ವೇರ್ ಆಗಿದೆ. ತಂತಿಯ ವ್ಯಾಸವು 3 ಗುಣಿಸು 10ರ ಘಾತ -4 ಓಮ್ ಮೀಟರ್ ಆದರೆ ಈ ತಾಪಮಾನದಲ್ಲಿ ತಂತಿಯ ರೋಧವನ್ನು ಕಂಡುಹಿಡಿಯಿರಿ. ಈ ಪ್ರಶ್ನೆಯಲ್ಲಿ ಕೆಲವೊಂದಿಷ್ಟು ಕರೆಕ್ಷನ್ಗಳಿದೆ ಮಕ್ಕಳೇ. ಮೊದಲನೇದಾಗಿ ರೋಧಶೀಲತೆಯನ್ನು ನಾವು ಓಮ್ ಮೀಟರ್ನಲ್ಲಿ ಹೇಳ್ತೀವಿ. ಸೊ ಇದು ಮೀಟರ್ ಅಂತ ಆಗಿದೆ. ಸೊ ಉದ್ದ 1 ಮೀಟರ್ ಅಂತ ಕೊಟ್ಟಿದ್ದಾರೆ. ರೋಧಶೀಲತೆ 1.84 ಗುಣಿಸು 10ರ ಘಾತ -2 ಓಮ್ ಮೀಟರ್ ಆಗಬೇಕು. ಅವರು ಇಲ್ಲಿ ಮೀಟರ್ ಅಂತ ಕೊಟ್ಟಿದ್ದಾರೆ. ಸೊ ಪ್ರಶ್ನೆ ತಪ್ಪಾಗಿದೆ ಇದು. ಹಾಗೆ ತಂತಿಯ ವ್ಯಾಸವನ್ನ ಕೊಟ್ಟಿದ್ದಾರೆ, ಅಂದ್ರೆ ಡಿ ಬೆಲೆಯನ್ನ ಕೊಟ್ಟಿದ್ದಾರೆ. ಅದು ಮೀಟರ್ ಅಲ್ಲಿ ಇರಬೇಕು, ಇದು ಓಮ್ ಮೀಟರ್ ಆಗಿದೆ. ಸೊ ಇದು ಕೂಡ ಒಂದು ತಪ್ಪಾಗಿದೆ, ಇದು ಮೀಟರ್ ಅಲ್ಲಿ ಇದೆ. ಸೊ ನಾವು ಇಲ್ಲಿ ನಮ್ಗೆ ಅಡ್ಡ ಕೊಯ್ತದ ಅಳತೆ ಕೊಟ್ಟಿಲ್ಲ ಅಥವಾ ವಿಸ್ತೀರ್ಣವನ್ನ ಕೊಟ್ಟಿಲ್ಲ. ಹಾಗಾಗಿ ನಾವು ಇದನ್ನ ಏನಂತ ತಗೊಳ್ಬೇಕು? ಈಗ A is equal to pi r square, ಇದು ವಿಸ್ತೀರ್ಣದ ಸೂತ್ರ, ಹೌದಾ? ಸೊ ಇಲ್ಲಿ ಆರ್ ಬೆಲೆ ನಮ್ಗೆ ಗೊತ್ತಿಲ್ಲ. ಆರ್ ಅಂತ ಅಂದ್ರೆ D by 2. So R ಬೆಲೆಯನ್ನ ನಾವು ಇಲ್ಲಿ ಡಿ ಇಂದ ಕಂಡುಹಿಡ್ಕೊಳ್ಬಹುದು. ಅದು 3 ಗುಣಿಸು 10ರ ಘಾತ -4 ಬೈ 2, 2 ಒಂದ್ಲೆ 2, 1.5. ಸೊ ಇದೇನಾಗತ್ತೆ? 1.5 ಗುಣಿಸು 10ರ ಘಾತ -4 ಮೀಟರ್ ಅನ್ನೋದನ್ನ ನಾವಿಲ್ಲಿ ನೋಡಬಹುದು. ಈ ಬೆಲೆಯನ್ನ ಇಲ್ಲಿ ಹಾಕಿದಾಗ ಪೈ ಗುಣಿಸು ಆರ್ ಬೆಲೆ 1.5 ಗುಣಿಸು 10ರ ಘಾತ -4 ಮೀಟರ್ ವರ್ಗ. ಸೊ ಇದೇನಾಗತ್ತೆ? ಪೈ ಬೆಲೆ 3.14 ಗುಣಿಸು 1.5 ಗುಣಿಸು 10ರ ಘಾತ -4 ಮೀಟರ್ ಸ್ಕ್ವೇರ್ ಅನ್ನೋದನ್ನ ನಾವಿಲ್ಲಿ ನೋಡಬಹುದು. ಸೊ ಈಗ ನಮಗೆ ಎ ಅಂದ್ರೆ ಅಡ್ಡ ಕೊಯ್ತದ ಅಳತೆ ಸಿಕ್ಕಿದೆ. ನಾವು ಇವಾಗ ಸೂತ್ರವನ್ನ ನೋಡಿದ್ರೆ ಸೂತ್ರ ಏನು? ರೋಧವನ್ನ ಕಂಡುಹಿಡಿಯೋದಿಕ್ಕೆ rho into L by A, ಹೌದಾ? ರೋ ಅಳತೆಯನ್ನ, ರೋ ಬೆಲೆಯನ್ನ ಕೊಟ್ಟಿದ್ದಾರೆ 1.84 ಗುಣಿಸು 10ರ ಘಾತ -2 ಅಂತ. ಹಾಗೆ ಎಲ್ನ ಅಳತೆ 1, ಎ ಅಳತೆ 1. ಓ, ಇಲ್ಲಿ ವರ್ಗ ಆಗಿದೆ ಅಲ್ವಾ? ಸೊ ಇಲ್ಲಿ 1.5ರ ವರ್ಗ ಅಂತ ಅಂದ್ರೆ 1.5 ಗುಣಿಸು 1.5, ಇದರ ಗುಣಾಕಾರವನ್ನ ಮಾಡಿದಾಗ ನಮಗೆ 2.25 ಅನ್ನೋದು ಸಿಗತ್ತೆ. ಸೊ ಇಲ್ಲಿ 1.5ರ ವರ್ಗ 2.25 ಗುಣಿಸು 10ರ ಘಾತ -4ರ ವರ್ಗ -8 ಅನ್ನೋದನ್ನ ನೋಡಬಹುದು. ಸೊ ಇಲ್ಲೇನಾಗ್ತಾ ಇದೆ? 3.14 ಗುಣಿಸು 2.25 ಗುಣಿಸು 10ರ ಘಾತ -8. ಸೊ ಇದೇನಾಗತ್ತೆ? ಈ 10ರ ಘಾತ -8ಅನ್ನ ಮೇಲ್ಗಡೆಗೆ ತಗೊಂಡು ಹೋದಾಗ 10ರ ಘಾತ -2 ಗುಣಿಸು 10ರ ಘಾತ +8 ಭಾಗಿಸು 3.14 ಗುಣಿಸು 2.25 ಅನ್ನೋದನ್ನ ನಾವಿಲ್ಲಿ ನೋಡಬಹುದು. ಸೊ ಇದೇನಾಗತ್ತೆ? 1.8 ಗುಣಿಸು 10ರ ಘಾತ +6, -2 + 8 ಆದ್ರೆ +6 ಆಗತ್ತೆ. ಸೊ ಕೆಳಗಡೆಗೆ 3.14 ಗುಣಿಸು 2.25. ಸೊ ಇದನ್ನ ನಾವು ಅಂದಾಜು ಬೆಲೆಯನ್ನ ತಗೊಳಕ್ ಹೋದ್ರೆ ಇಲ್ಲಿ 1.2ನ್ನ ನಾವು 2 ಅಂತ ತಗೊಂಡ್ರೆ 3.14 ಗುಣಿಸು 2.25ನ್ನ ಅಂದಾಜು ಬೆಲೆ, ಇದರ ಗುಣಾಕಾರವನ್ನ ಅಂದಾಜಾಗಿ ನಾವು 7 ಅಂತ ತಗೊಂಡ್ರೆ 10ರ ಘಾತ +6 ಅಲ್ವಾ? 7 ಒಂದ್ಲೆ 7, 0.2 ಆದಾಗ ಏಳೆರಡ್ಲೆ 14, ಇಲ್ಲಿ 20ರಲ್ಲಿ 14 ಹೋದ್ರೆ 6 ಉಳಿತು, 0 ಹಾಕಿ ಇನ್ನೊಂದು ಸೊನ್ನೆಯನ್ನ ತಗೊಂಡ್ರೆ 8, ಇದರ ಹತ್ತತ್ರ ಅಂದ್ರೆ ಒಂದು ಅಂದಾಜು ಬೆಲೆ 3 ಗುಣಿಸು 10ರ ಘಾತ 6 ಓಮ್ನಷ್ಟು ರೋಧ ಉಂಟು ಮಾಡತ್ತೆ ಅನ್ನೋದನ್ನ ನಾವಿಲ್ಲಿ ನೋಡಬಹುದು. ಇದು ಅಂದಾಜು ಬೆಲೆ, ನಿಖರವಾದ ಬೆಲೆ ಅಲ್ಲ, ಅಂದಾಜು. ಅಥವಾ 2.8 ಹೀಗೆ ನಾವು ತಗೊಳ್ಬಹುದು ಬೆಲೆಯನ್ನ. ಸೊ 0.28 ಹೀಗೆ ಒಂದು ಬೆಲೆಯನ್ನ ನಾವಿಲ್ಲಿ ನೋಡಬಹುದು ಮಕ್ಕಳೇ. ಸೊ ಇದನ್ನ 2.08 ಅಂತ ತಗೊಂಡ್ರೆ ನಾವು 10ರ ಘಾತ 5 ಓಮ್ನಷ್ಟು ಅಂತ ನಾವು ಫೈನಲ್ ಆಗಿ ಈ ಬೆಲೆಯನ್ನ ನಾವು ಬರೆದು ಇಡಬಹುದು.